ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಿತ್ತು, ಹಾಗಾಗಿ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಮಕ್ಕಳಿಗೆಲ್ಲ ಟಿಫನ್ ಮಾಡೋದು, ಅಮ್ಮಗೆ ಏನೇನು ಬೇಕು ಟ್ಯಾಬ್ಲೆಟ್ಸ್ ಅದೆಲ್ಲ ಕೊಟ್ಟಿದ್ದಾಯಿತು. ಅದಕ್ಕೆ ನಾನು ಒಂದು ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡಿ ಈವ್ನಿಂಗಿಂದ ಎಲ್ಲ ಒಟ್ಟಿಗೆ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಒರೆಸಿ ಇವಾಗ ಈವ್ನಿಂಗೆಲ್ಲ ಪೂಜೆ ಮಾಡಿದ್ದಾಯಿತು. ಬನ್ನಿ ಡೋರಾ ತೋರ್ತೀನಿ, ಒಳಗಿದ್ದಾಳೆ ಡೋರಾ ಸಾಗರ ಹತ್ರ. ನಾನು ಹಾಗೆ ಹೊರಗಡೆ ಬಂದಿದ್ದೆ, ಸ್ವಲ್ಪ ಬೆಳಕು ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಇಶಿಕಾ ಅಂತೂ ಅವಳೇ ಅವಳೇ ರೆಡಿಯಾಗಿದ್ದಾಳೆ ಫ್ರೆಂಡ್ಸ್. ಅವಳೇ ಕುಂಕುಮ ಇಟ್ಕೊಂಡಿದ್ದಾಳೆ ನೋಡಿ, ತೋರಿಸ್ತೀನಿ ಆಮೇಲೆ ಇಶಿಕನ್ನ ಹೇಗೆ ಕಾಣ್ತಿದ್ದಾಳೆ ಅಂತ. ಇವಾಗ ಡೋರಾ ತೋರಿಸ್ತೀನಿ. ಡೋರಾ ಇಲ್ಲೇ ಇದ್ದಾಳೆ, ಚೇರ್ ಮೇಲೆ ಕೂತ್ಕೊಂಡಿದ್ದಾಳೆ ಫ್ರೆಂಡ್ಸ್. ಒಬ್ಬಳೇ ಚೇರ್ ಮೇಲೆ ಕೂತ್ಕೋತಾಳೆ. ಅವಳಿಗೆ ಚೇರ್ ಮೇಲೆ ಕೂತ್ಕೊಂಡು ಆಟ ಆಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದು ಚೇರ್ ಮೇಲೆ ಕೂತ್ಕೊಂಡಿದ್ದಾದಮೇಲೆ ಎಳ್ಕೊಂಡು ಹೋಗಬೇಕು, ಗಾಡಿ ಅಂತೆ ಚೇರ್ ಅವಳದು, ಗಾಡಿ ಥರ ಎಳ್ಕೊಂಡು ಹೋಗಬೇಕು. ಒಂದು ಟೆನ್ ಮಿನಿಟ್ಸ್ ಅಷ್ಟು ಆ ಥರ ಡೈಲಿ ಕಂಪಲ್ಸರಿಗೆ ಆಟ ಆಡಿದರೆ ಸ್ವಲ್ಪ ಮೂಡು ಫ್ರೆಶ್ ಆಗುತ್ತೆ ನಮ್ಮ ಡೋರಾಗಿಲ್ಲ ಅಂತಂದರೆ ಆ ಚೇರ್ ನೋಡಿದಾಗಲೆಲ್ಲ ನನಗೆ ಹೆವಿ ಕ್ವಾಟ್ಲೆ ಕೊಡ್ತಾಳೆ. ಹಾಗಾಗಿ ಸ್ವಲ್ಪ ಯಾವಾಗಲೂ ಚೇರ್ ನೋಡಿದಾಗಲೆಲ್ಲ ಹೆವಿ ಟಾರ್ಚರ್ ಕೊಡ್ತಾ ಇರ್ತಾಳೆ. ಅಮ್ಮ ಕೂರಿಸು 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 ಅಂತ ಬಾಯಲ್ಲಿ ಸನ್ನೆ ಮಾಡಿ ಹೇಳ್ತಾ ಇರ್ತಾಳೆ. ಬನ್ನಿ ಇವಾಗ ಸ್ವಲ್ಪ ಡೋರನ್ನ ಕೂರಿಸಿದ್ದೀನಿ, ಹಾಗೆ ಚೇರಲ್ಲಿ ಓಡಾಡಿಸ್ಕೊಂಬಂದಿದ್ದಾಯಿತು. ಕುತ್ಕೋ ಅಂತ ಕೂರಿಸಿದ್ದೀನಿ. ಒಬ್ಬಳೇ ಕೂತ್ಕೋತಾಳೆ, ಏನು ತೊಂದರೆ ಇಲ್ಲ. ಆ ಕಡೆ ಈ ಕಡೆ ಅಲ್ಲಾಡೋದು ಬೀಳೋದು ಆ ಥರ ಇಲ್ಲ. ತುಂಬ ಭಯದಿಂದ ಅವಳಿಗೆ ಒಂಥರ ತುಂಬ ಅಂದರೆ ತುಂಬ ಬುದ್ಧಿ ಇದೆ ಫ್ರೆಂಡ್ಸ್. ಅವು ಹಿಂಗೆ ಕುತ್ಕೋಬೇಕು, ಬೀಳ್ತೀವಿ ಅಂತ ನೋಡಿ ಅವಳು ಯಾವ ಕಡೆನಾದ್ರು ಇದು ಮಾಡ್ತಾ ಇದ್ದಾಳಾ, ಕರೆಕ್ಟಾಗಿ ಭಯದಿಂದ ಕುತ್ಕೊಂಡ್ಬಿಡ್ತಾಳೆ. ಅದಕ್ಕೆ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿದ್ದೆಲ್ಲ ಹಾಗೆ ವಿಡಿಯೋ ತಗೊಂಡಿದ್ದೆ, ಅದನ್ನು ಸಹಿತ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಇದು ಬಂದು ಇನ್ಸ್ಟಾಗ್ರಾಮ್ಗೆ ತಗೊಂಡಿದ್ದು. ಇನ್ಸ್ಟಾಗ್ರಾಮ್ಗೂ ರೀಲ್ಸ್ ಮಾಡಬೇಕಾಗುತ್ತೆ, ಮತ್ತು ಯೂಟ್ಯೂಬ್ಗೂ ಸಹಿತ ವಿಡಿಯೋ ಎಲ್ಲ ಮಾಡಬೇಕಾಗುತ್ತೆ. ಅದ್ರ ಮಧ್ಯೆ ಮನೆಯೆಲ್ಲ ಕೆಲಸ ಮಾಡಬೇಕಾಗುತ್ತೆ. ತುಂಬ ಅಂದರೆ ಮದುವೆ ಆದಮೇಲಂತೂ ತುಂಬ ಅಂದರೆ ತುಂಬ, ಮಕ್ಕಳಾದ್ಮೇಲಂತೂ ಅಯ್ಯಪ್ಪ ಮಕ್ಳಿಗೆ ಏನು ಊಟ ಏನು ಮಕ್ಕಳು ರೋಟೀನ್ ಆಗಿರ್ಬೋದು, ಮಕ್ಕಳಿಗೆ ಸ್ನಾನ ಮಾಡಿಸೋದು, ಅವ್ರದ್ದು ಎಲ್ಲಿ ಆಟ ಆಡ್ತಾ ಇದ್ದಾರೆ, ಎಲ್ಲಿ ಬೀಳ್ತಾರೆ, ನನಗೆ ಅದೇ ಭಯ. ಯಶಿಕ ಓಡೋಯ್ತಿರ್ತಾಳೆ, ಎಲ್ಲಿ ಬೀಳ್ತಾಳೆ ಅಂತ ದಿನಕ್ಕೆ ಎಷ್ಟು ಸರಿ ಕೂಕ್ಕೊಳ್ತೀನಿ ಗೊತ್ತಾ. ಅದರಿಂದನೇ ನನ್ನ ಗಂಟಲು ಅರ್ಧಕ್ಕರ್ಧ ಹಾಳಾಗಿಬಿಟ್ಟಿದೆ. ಮತ್ತು ನಮ್ಮ ಡೋರದ್ದು ಅಷ್ಟೇ, ಡೋರದ್ದು ಏನು ತೊಂದರೆ ಇಲ್ಲ ಪಾಪ, ಅವಳು ಮಲಗಿಸ್ಬಿಟ್ರೆ ಆರಾಮಾಗಿ ಉಲ್ಟಾಡ್ಕೊಂಡು ಆಟ ಆಡಿಬಿಡ್ತಾಳೆ. ನಾವು ನಾವು ಚಿಕ್ಕ ಮಕ್ಕಳಾಗಿದ್ದರೆ ಒಳ್ಳೇದಾಯ್ತಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಆ ಚಿಕ್ಕ ಮಕ್ಕಳಾಗಿ ಆಟ ಆಡ್ಕೊಂಡು ಆರಾಮ್ಸೆಗೆ ಮಕ್ಳ ಥರ ಇರ್ಬೋದಿತ್ತು. ಆದರೆ ಏನು ಮಾಡೋದಕ್ಕಾಗೋದಿಲ್ಲ, ಯಾವಾಗಿದ್ದರೂ ದೊಡ್ಡವ್ರು ಆಗಲೇಬೇಕಾಗುತ್ತೆ. ಒಂದು ತಾಯಿ ಆದಮೇಲೆ ಮಕ್ಕಳನ್ನ ನಿಭಾಯಿಸೋದಕ್ಕೆ ಅಷ್ಟೊಂದು ಸುಲಭ ಅಲ್ಲ. ತುಂಬ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಏನಾದ್ರು ಒಂದು ಆಗೇ ಆಗುತ್ತೆ. ನಮ್ಮ ಯಶಿಕನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ, ಎಲ್ಲಾರು ಒಂದು ಬೀಳ್ತಾ ಇರ್ತಾಳೆ. ದಿನಕ್ಕೆ ಎಷ್ಟು ಸರಿ ಕೂಕ್ಕೊಳ್ತೀನಿ ಗೊತ್ತಾ, ಹಂಗೆ ಬಿದ್ದೋಗ್ಬಿಡ್ತಾಳೆ. ಆ ಟೈಮಲ್ಲಿ ಬೇಜಾರಾಗ್ಬಿಡುತ್ತೆ ನನಗೆ. ನೋಡಿ ಕ್ಯಾಮ್ರಾ ಬಂದು ಇದು ಮಾಡ್ತಾ ಇದ್ದಾಳೆ, ಅವಳಿಗೆ ಇನ್ನೂ ಕೊಡಬೇಕಂತೆ, ಸ್ವಲ್ಪ ಇನ್ನೂ ಕೈಗೆ ಹಾಕಿ ಕೊಡಮ್ಮ, ಸ್ವಲ್ಪ ಹಾಗೆ ಟೇಸ್ಟ್ ಮಾಡ್ತೀನಿ ಅಂತ ಇದ್ಲು. ಹಾಗೆ ಕೈಗೆ ಹಾಕಿ ಕೊಟ್ಟು ಕಳಿಸಿದ್ದಾಯಿತು. ಬನ್ನಿ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೆ, ಕಿಚನೆಲ್ಲ ಫುಲ್ಲು ಗಲೀಜಾಗಿಬಿಟ್ಟಿತ್ತು ಫ್ರೆಂಡ್ಸ್.
ಅದೆಲ್ಲ ತರಕಾರಿ ಎಲ್ಲ ಬುಟ್ಟಿ ತೆಗ್ದು ಎಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ನನಗೂ ಸಾಕಾಗೋಯಿತು. ಡೈಲಿ ಅರ್ಜೆಂಟ್ ಅರ್ಜೆಂಟ್ ಅಂದ್ಕೊಂಡು ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಕಿಚನ್ ಡೈಲಿ ಕ್ಲೀನ್ ಮಾಡ್ಕೊಳ್ತೀವಿ, ಅದೇ ತರಕಾರಿ ಬುಟ್ಟಿ ಇಡ್ತೀವಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಇವಾಗ ಪಾತ್ರೆ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ತಮ್ಮನೇಲಿ ಬೇಕು ಅಂತ ಒಂದು ಫೋಟೋಸನ್ನು ತೆಕ್ಕೊಳ್ತಾ ಇದ್ದೀನಿ. ಅದು ಹೇಗಂದರೂ ಚೆನ್ನಾಗಿ ಬರ್ತಾನೆ ಇಲ್ಲ. ಕ್ಯಾಮ್ರಾಮನ್ ಯಾರಪ್ಪ ಅಂತಂದರೆ ಕ್ಯಾಮ್ರಾಮನ್ ಯಾರೂ ಇಲ್ಲ. ಒಂದು ಡಬ್ಬಕ್ಕೆ ನಾನು ಇದರವರೆಗೂ ಸಿಡ್ತೀನಿ, ಅದೇ ಕ್ಯಾಮ್ರಾ ಬಂದು ಚೆನ್ನಾಗಿ ಕೂಡುತ್ತೆ. ಮತ್ತು ಟ್ರೈಪೋಡ್ ಯಾವುದೂ ಇಲ್ಲ ಫ್ರೆಂಡ್ಸ್, ಆ ಟ್ರೈಪೋಡೆಲ್ಲ ಮುರಿದೋಗಿದೆ. ಹಾಗಾಗಿ ನಾನೇ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ಜೋಡಿಸಿದ ನಂತರ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಿಬಿಡೋಣ ಅಂತ ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ.
ಚಿನ್ನಿಯೇ ಪ್ಲೀಸ್ ಬಿಚ್ಚಬೇಡ,
ಕಾಂಬಿನೇಷನ್ಗೆ ಬದನೆಕಾಯಿ, ಆಲೂಗೆಡ್ಡೆ, ನೂಕೋಲು, ಟೊಮಾಟೆ ಹಣ್ಣು, ಈರುಳ್ಳಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಿಕ್ಸ್ ಆಗಿ.
ತೆಗಿಯಮ್ಮ.
ನಮ್ಮ ಡೋರನ್ನ ಮುಂದೆ ಕೂರಿಸ್ಕೊಂಡ್ಬಿಟ್ಟಿದ್ದೀನಿ. ಅವಳನ್ನ ಒಬ್ಬಳನ್ನೇ ಬಿಟ್ಟು ಬಂದರೆ ಪಾಪ ಅಳ್ತಾಳೆ. ನಾನು ಏನೇ ಕೆಲಸ ಮಾಡಲಿ ಪಕ್ಕದಲ್ಲಿ ಕೂರಿಸ್ಕೊಂಡ್ರೆ ಆರಾಮಾಗಿ ಆಟ ಆಡ್ತಾಳೆ, ನಮಗೆ ಯಾವುದು ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ.
ಒಂದೇ ನೂಕಲ್ ಸಾಕಲ್ವಾ ಸನಗ?
ಅದಕ್ಕೆ ಒಂದೇ ಒಂದು ಟೊಮೆಟೊ ಹಣ್ಣು ಕೊತ್ ಕೊಟ್ಟಿದ್ದೀನಿ. ಬದನೆಕಾಯಿ ಇದೆ, ಬದನೆಕಾಯಿ ಕೊಡೋದಕ್ಕೆ ಹೋಗ್ಬೇಡಿ ಮಗುಗೆ, ಅಲ್ಲೆಲ್ಲ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ತಾ ಇರ್ತೀರ. ಹೌದು, ನನಗೂ ಗೊತ್ತು, ಬದನೆಕಾಯಿ ಮುಟ್ಸೋದೇ ಇಲ್ಲ. ಇವತ್ತು ಹಾಗೆ ತರಕಾರಿ ಹೆಚ್ಚಬೇಕಾದ್ರೆ ಒಂದು ಕೆಳಗಡೆ ಇಟ್ಟಿದ್ದೀನಿ, ಬದನೆಕಾಯಿ ಮುಟ್ಟಿಸ್ತಾ ಇಲ್ಲ. ಅದು ಈ ಸೈಡ್ ಇರೋದು ಅವಳಿಗೆ ಎಟ್ಕೋದು ಇಲ್ಲ. ಒಂದು ಟೊಮೆಟೊ ಹಣ್ಣು ಕೊಟ್ಟಿದ್ದೀನಿ, ಟೊಮೆಟೊ ಹಣ್ಣು ಇಟ್ಕೊಳ್ಳಮ್ಮ ಅಂತ. ನೋಡಿ ತೊಳೆದು ಕೊಟ್ಟಿದ್ದೀನಿ ಅಲ್ವ, ಅದನ್ನು ಇದು ಮಾಡ್ತಾ ಇದ್ದಾಳೆ, ಟೇಸ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾಳೆ. ಅದು ಟೇಸ್ಟ್ ಸಿಗ್ತಾನೆ ಇಲ್ಲ. ಎಷ್ಟು ಟೇಸ್ಟ್ ಮಾಡಿದ್ರೆ ಅವಳಿಗೆ ಟೇಸ್ಟ್ ಸಿಗ್ತಾನೆ ಇಲ್ಲ. ನನಗಂತೂ ನೋಡಿ ನೋಡಿ ಸಾಕಾಗೋಯ್ತು. ಅದನ್ನೇ ಮಾತಾಡ್ತಾ ಇದ್ದೀನಿ, ಏನಮ್ಮ ಏನು ಮಾಡ್ತಿದೀಯಮ್ಮ ಅಂತ. ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಬೇರೆ ಮಕ್ಕಳು ಅಂತ ಅಲ್ಲ, ಒಂದೊಂದು ಮಕ್ಕಳು ತುಂಬ ಅಂದರೆ ತುಂಬ ಕಾಟ ಕೊಡ್ತಾ ಇರ್ತಾರೆ. ಆ ಥರ ಇಲ್ಲ ಫ್ರೆಂಡ್ಸ್, ನಮ್ಮ ಡೋರ ತುಂಬ ಸೈಲೆಂಟಾಗಿರ್ತಾಳೆ. ನನಗಂತೂ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಓಕೆನಾ, ಬನ್ನಿ ಇವಾಗ ತರಕಾರಿ ಸಾಂಬಾರೆಲ್ಲ ಮಾಡಿಬಿಡೋಣ. ಅಮ್ಮಂಗೆ ಬದನೆಕಾಯಿ, ಆಲೂಗೆಡ್ಡೆ ಯಾವುದೂ ಆಗೋದಿಲ್ಲ, ಹಾಗಾಗಿ ಬೇರೆ ಸಾಂಬಾರು ಮಾಡಬೇಕು. ಎಲ್ಲ ಮಾಡೋ ಹೊತ್ತಿಗೆ ತುಂಬ ಸುಸ್ತಾಗುತ್ತೆ ಫ್ರೆಂಡ್ಸ್. ಇವಾಗಲೇ ಆಲ್ರೆಡಿ ಟಯರ್ಡ್ ಆಗಿಬಿಡ್ತೀನಿ. ಏನು ಮಾಡೋದಕ್ಕಾಗೋದಿಲ್ಲ, ಜೀವನ ಒಂದೇ ಥರ ಇರೋದಿಲ್ಲ ಅಲ್ವಾ. ಯಾವಾಗಲೂ ಖುಷಿಯಾಗಿರಬೇಕು ಅಂತಂದರೆ ಅದು ಸಾಧ್ಯನೇ ಇಲ್ಲ. ಖುಷಿ, ಸುಖ, ದುಃಖ, ಜಗಳ ಎಲ್ಲ ಬಂದೇ ಬರುತ್ತೆ. ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ತುಂಬ ಕಾಮಾಗಿ ತಾಳ್ಮೆಯಿಂದ ಇದ್ರೇ ಒಂದು ಜೀವನ ಅಂತ ಹೇಳೋದಕ್ಕೆ ಸಾಧ್ಯ. ಬನ್ನಿ ಇವಾಗ ಮೊಳಕೆ ಕಟ್ಟಿದ ಕಾಳೆಲ್ಲ ಮಾಡ್ತಾಯಿದ್ದೀನಿ. ನಾನು ವಾರದಲ್ಲಿ ಈ ರೀತಿಯಾಗಿ ಒಂದು ಎರಡು ಸರಿ ಮಾಡ್ತೀನಿ. ಪ್ರೋಟೀನ್ ರಿಚ್ ಇರುತ್ತೆ, ಹೈ ಪ್ರೋಟೀನ್ ಇರುತ್ತೆ ಕಾಳುಗಳಲ್ಲಿ. ಮೊಳಕೆ ಕಟ್ಟಿದ್ದಾರೆ ಇನ್ನೂ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಿಮ್ಮ ಬಾಡಿಗೆ ಒಳ್ಳೆಯದು, ನಿಮ್ಮ ಹೆಲ್ತು ಯಾವಾಗಲೂ ಚೆನ್ನಾಗಿರಬೇಕು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹೆಸರು ಕಾಳನ್ನು ಮೊಳಕೆ ಕಟ್ಟಿ ವೀಕ್ಲಿ ಒಂದು ಎರಡರಿಂದ ಮೂರು ದಿನ ತಿನ್ನಿ, ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಒಂದು ಪಿಂಪಲ್ ಬರೋದಿಲ್ಲ. ನೀವು ನಾನು ಇಷ್ಟು ದಿನ ವಿಡಿಯೋ ಮಾಡ್ಕೊಂಬಂದಿದ್ದೀನಿ, ದೊಡ್ಡ ದೊಡ್ಡದಾಗಿ ಪಿಂಪಲ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಇದೇ ಒಂದು ಕಾರಣ ಅಂತಲೇ ಹೇಳ್ಬೋದು. ಹೈ ಪ್ರೋಟೀನ್ ರಿಚ್ ಇರುತ್ತೆ. ಹೆಸರು ಕಾಳು ಮೇಯ್ನ್ ಕಂಪಲ್ಸರಿಯಾಗಿ ತಿಂತಾ ಬನ್ನಿ. ಹೇರ್ಗಂತೂ ತುಂಬ ಗ್ರೋ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಮಾಡುತ್ತೆ.
ಹಾಗಾಗಿ ಸ್ವಲ್ಪ ಪಲ್ಯದ ರೂಪ ಮಾಡ್ಕೊಂಡು ತಿನ್ಬೋದು, ಸಾಂಬಾರು ರೂಪ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂತಂದರೆ ಹಸಿದು ನಾನು ತಿನ್ನೋದಕ್ಕೆ ಇಷ್ಟಪಡ್ತೀನಿ, ಸಾಂಬಾರಲ್ಲಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹಸಿದು ತುಂಬ ಅಂದರೆ ತುಂಬ ಒಂಥರ ಸ್ವೀಟ್ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಸಲಾಡ್ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ನನಗೆ ಸಲಾಡ್ ತುಂಬ ಇಷ್ಟ ಆಗುತ್ತೆ. ಪ್ರೆಗ್ನೆನ್ಸಿ ಇದ್ದೀರಾ ಅಂತಂದರೆ ಅರ್ಧಂಬರ್ಧ ಬೇಯಿಸ್ಬಿಟ್ಟು ಸಲಾಡ್ ಥರ ಮಾಡ್ಕೊಂಡು ತಿನ್ನಿ. ಮತ್ತು ಬಾಣಂತನದಲ್ಲಿದ್ದೀರಾ ಅಂತಂದರೂ ಅರ್ಧಂಬರ್ಧ ಬೇಯಿಸಿ ಸಲಾಡ್ ಥರ ಮಾಡ್ಕೊಂಡು ತಿನ್ಬೋದು. ಓಕೆ, ಬನ್ನಿ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ಆನ್ಲೈನ್ ಕ್ಲಾಸಸ್ಗೂ ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಆನ್ಲೈನ್ ಕ್ಲಾಸಸ್ಗೆ ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗೆ ಜಾಯ್ನ್ ಆಗಿದ್ದೀನಲ್ವಾ, ಕ್ಲಾಸಸ್ಗೂ ಹೋಗಬೇಕಾಗುತ್ತೆ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೀ ಇದ್ದಾಗ ಮಾತ್ರ ನಾನು ಆನ್ಲೈನ್ ಕ್ಲಾಸಸ್ಗೆ ಹೋಗ್ತೀನಿ. ಚಂದನ ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸಹನ ಏನಾದ್ರು ಅರ್ಥ ಆಯಿತಾ, ಅರ್ಥ ಆಗಿಲ್ಲ ಅಂತಂದರೆ ಇನ್ನೂ ಒಂದು ಸರಿ ಕೇಳು, ಅರ್ಥ ಮಾಡಿಸ್ತೀನಿ, ಚೆನ್ನಾಗಿ ಕಲ್ತ್ಕೊಳ್ತಾ ಇದೀಯ, ಇವಾಗ ಸೆಂಟೆನ್ಸ್ ಎಲ್ಲ ಚೆನ್ನಾಗಿ ಮಾತಾಡ್ತೀಯಾ, ಇನ್ನೂ ಒಂದು ಸರಿ ಹೇಳು ಅಂತ ಹೇಳ್ತಾ ಇರ್ತಾರೆ. ನನಗೆ ಅದೊಂದು ಖುಷಿ ಆಗುತ್ತೆ ಫ್ರೆಂಡ್ಸ್. ಆ ಚಂದನ ಮೇಡಮ್ ಅವರು ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬೇರೆ ಕಡೆ ಎಲ್ಲ ಫ್ರಾಡ್ ಆಗುತ್ತೆ ಸಿಸ್ಟರ್, ದುಡ್ಡು ಕೊಟ್ಟು ಮೋಸ ಹೋಗಿದ್ದೀನಿ ಅಂತ ಹೇಳ್ತಾ ಇದ್ರಿ. ಚಂದನ ಮೇಡಮ್ ಅವರು ಮೇನ್ ಬಂದುಬಿಟ್ಟು ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡಿರೋದು. ಅವ್ರದ್ದು ಮೇನ್ ಗೋಲ್ ಬಂದುಬಿಟ್ಟು ಚೆನ್ನಾಗಿ ಕಲ್ತ್ಕೊಂಡು ಹೋಗಬೇಕು. ನೀವು ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಚೆನ್ನಾಗಿ ಇಂಗ್ಲೀಷನ್ನು ಕಲ್ತ್ಕೊಂಡು ಎಲ್ಲರ ಮುಂದೆ ಯಾವ ರೀತಿಯಾಗಿ ಇಂಗ್ಲೀಷ್ ಮಾತಾಡ್ತಾರೆ ಎಲ್ಲರೂ ಅದೇ ರೀತಿಯಾಗಿ ನೀವು ಚೆನ್ನಾಗಿ ಇಂಗ್ಲೀಷನ್ನು ಮಾತಾಡೋದಕ್ಕೆ ಬರಬೇಕು. ಮೇನ್ ಅದೊಂದು ಚಂದನ ಮೇಡಮ್ ಅವ್ರದ್ದು ಗೋಲ್ ಇರೋದು. ಎಲ್ಲರ ಮುಂದೆನೂ ಅದೇ ರೀತಿಯಾಗಿ ಹೇಳ್ತಾ ಇರ್ತಾರೆ. ನಾನು ದುಡ್ಡಿಗೆ ಆಸೆ ಪಡೋದಿಲ್ಲ ಯಾವುದಕ್ಕೂ. ಮೇನ್ ಬಂದು ನೀವು ಹೇಗೆ ಮಾತಾಡ್ತೀರಾ, ಚೆನ್ನಾಗಿ ಕಲ್ತ್ಕೊಂಡು ಹೋದರೆ ಸಾಕು, ನನ್ನಿಂದ ಒಂದಿಬ್ಬರು ಮೂವರಿಗೆ ಹೆಲ್ಪ್ ಆದರೆ ಸಾಕು ಅಂತ ಚಂದನ ಮೇಡಮ್ ಅವರು ಹೇಳ್ತಾ ಇರ್ತಾರೆ. ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಒಂದೊಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಖಂಡಿತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ನಾನು ಜಾಯಿನ್ ಆಗಿದ್ದೀನಲ್ವಾ, ಟೂ ಮಂತ್ ಮೇಲೇನೆ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಗ್ರಾಮರ್ಸ್ ಎಲ್ಲ ಇರುತ್ತೆ, ಸೆಂಟೆನ್ಸ್ ಎಲ್ಲ ಇರುತ್ತೆ, ಯಾವ ರೀತಿಯಾಗಿ ಮಾತಾಡಬೇಕು. ನಿಮಗೆ ಒಂಚೂರು ಇಂಗ್ಲೀಷ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಈ ಚಂದನ ಮೇಡಮ್ ಅವರು ಇಂಗ್ಲೀಷ್ ಕಲಿಸಿ ಕೊಡ್ತಾರೆ. ಅದೆಲ್ಲ ನೀವು ನಾನು ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆದರೆ ಫುಲ್ ಇನ್ಫಾರ್ಮೇಷನನ್ನು ಚಂದನ ಮೇಡಮ್ ಅವರೇ ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಇದರಲ್ಲಿ ಬೆನಿಫಿಟ್ಸ್ ಇದೆ ಅಂತಂದರೆ, ನೀವು ಸ್ಪೋಕನ್ ಇಂಗ್ಲೀಷ್ ಕಲ್ತ್ಕೊಂಡ್ರೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ನೀವೇನಾದ್ರು ಡಿಗ್ರಿ ಅಥವಾ ಬೇರೆ ಏನಾದ್ರು ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡಿದ್ದೀರಾ, ನನಗೆ ಇಂಟರ್ವ್ಯೂ ಕೊಡೋದಕ್ಕೆ ಬರೋದಿಲ್ಲ, ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದೇ ಒಂಚೂರು ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದರೆ ಚಂದನ ಮೇಡಮ್ ಅವರು ಆನ್ಲೈನ್ ಕ್ಲಾಸಸ್ ನಡೆಸೋದಲ್ದಲೆ ಇದನ್ನು ಯಾವ ರೀತಿಯಾಗಿ ಮಾತಾಡಬೇಕು ಏನು ಅಂತ ಅವರು ತುಂಬ ಹೆಲ್ಪ್ ಮಾಡ್ತಾರೆ. ಮತ್ತು ಏನೇ ಹೆಲ್ಪ್ ಬೇಕು ಅಂತಂದರೆ ನಿಮಗೆ ಎಜುಕೇಷನಲ್ಲಿ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ಮತ್ತು ಕೆಲಸನೂ ಸಹಿತ ಕೊಡ್ತಾರೆ. ಯಾರಿಗೆಲ್ಲ ಕೆಲಸ ಕೊಡ್ತಾರೆ ಅಂತಂದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮು ಇರಲೇಬೇಕಾಗುತ್ತೆ ಕಂಪಲ್ಸರಿಯಾಗಿ. ಡೈಲಿ ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ದೀರಾ, ನನಗೂ ಮನೇಲಿ ಕುತ್ಕೊಂಡು ಒಂದೆರಡು ಕಾಸು ಮಾಡಬೇಕು, ನನ್ನ ಫ್ಯಾಮಿಲಿಗೆ ಹೆಲ್ಪ್ಫುಲ್ ಮಾಡಬೇಕು, ನಾನು ಒಂದೆರಡು ಕಾಸು ದುಡಿದ್ರೆ ನಮ್ಮ ಫ್ಯಾಮಿಲಿಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದಾದರೆ ಚಂದನ ಮೇಡಮ್ ಅವರು ಖಂಡಿತವಾಗಿ ನಿಮಗೆ ಜಾಬನ್ನು ಕೊಟ್ಟೇ ಕೊಡ್ತಾರೆ. ನನ್ನ ಕಡೆಯಿಂದ ಒಂದು ಐದಾರು ಜನ ಜಾಬು ಕೊಟ್ಟಿದ್ದಾರೆ. ಚಂದನ ಮೇಡಮ್ ಅವರು ಅದು ಹೇಳಿಲ್ಲ ಜಾಬ್ ಕೊಟ್ಟಿದ್ದೀನಿ ಅಂತ. ಅವ್ರದ್ದು ಎಷ್ಟು ಒಳ್ಳೆ ಮನಸ್ಸು ನೋಡಿ, ಇಷ್ಟೇ ಸಾಕು ಅಲ್ವಾ? ತುಂಬ ಒಳ್ಳೆ ಮನಸ್ಸಿದೆ ಫ್ರೆಂಡ್ಸ್.
ಮುಂದೆ ಒಳ್ಳೆ ಭವಿಷ್ಯ ಇದೆ ನಿಮಗೆ. ಕಲ್ತ್ಕೊಳ್ಳಿ, ಇಂಗ್ಲೀಷು ಕಲ್ತ್ಕೋಬೇಕು, ಎಲ್ಲರ ಮುಂದೆ ಚೆನ್ನಾಗಿ ಮಾತಾಡಬೇಕು, ಇಂಟರ್ವ್ಯೂವಲ್ಲಿ ಪಾಸಾಗಿ ಒಂದೊಳ್ಳೆ ಆಫೀಸಲ್ಲಿ ಕೆಲಸ ಸಿಗಬೇಕು ಅಂತಂದರೆ ಚಂದನ ಮೇಡಮ್ ಹತ್ರ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿ. ಅದೆಲ್ಲ ಫುಲ್ಲು ಡೀಟೇಲಾಗಿ ಹೇಳ್ಕೊಡ್ತಾರೆ. ಏನು ಭಯ ಬೇಡ, ನಾನು ಸಹಿತ ಇರ್ತೀನಿ ಫ್ರೆಂಡ್ಸ್. ಏನಾದ್ರು ಬೇಕು ಅಂತಂದರೆ ಇನ್ಫಾರ್ಮೇಷನು ನಾನು ವಾಟ್ಸಪ್ ಗ್ರೂಪಲ್ಲೂ ಸಹಿತ ಇರ್ತೀನಿ. ಯಾವ ರೀತಿಯಾಗಿ ಜಾಯ್ನ್ ಆಗಬೇಕು ಅಂತಂದರೆ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರ್ತೀರ. ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ನೀವು ಜಾಯ್ನ್ ಆಗಿ ಅಂತಂದರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗ್ತೀರಾ ಅಷ್ಟೇ, ಅವ್ರು ಫುಲ್ ಇನ್ಫಾರ್ಮೇಷನ್ ಕೊಡ್ತಾರೆ. ಆಮೇಲೆ ನೀವು ಜಾಯ್ನ್ ಆಗ್ಬೋದು, ಓಕೆನಾ? ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ಫ್ರೀ ಆಗಿದ್ದೀನಿ. ಊಟ ಎಲ್ಲ ಆಯಿತು, ಮತ್ತು ಡೋರಾಗೂ ಊಟ ತಿನ್ನಿಸಿದ್ದಾಯಿತು. ಅವಳಿಗೆ ನೈಟ್ ಹೊತ್ತು ರಾಗಿ ಸರಿನೇ ಕೊಡೋದು. ಡೋರಾಗೆ ಎಷ್ಟು ಟೈಮ್ ರಾಗಿ ಸರಿ ಕೊಡ್ತೀರಾ ಏನು ಅಂತ ಕೇಳ್ತಾ ಇದ್ರಿ. ನಾನು ಡೈಲಿ ವಿಡಿಯೋದಲ್ಲಿ ಹೇಳ್ತೀನಿ, ಟೂ ಟೈಮ್ ರಾಗಿ ಸರಿ ಕೊಡ್ತೀನಿ. ಆದರೆ ಚೆನ್ನಾಗಿ ನೀರು ಕುಡಿಸ್ಬೇಕು. ಮಕ್ಕಳು ಚೆನ್ನಾಗಿ ಮೋಷನ್ ಹೋಗ್ತಾ ಇಲ್ಲ ಸಿಸ್ಟರ್, ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ. ನೀವು ಆದಷ್ಟು ಬಿಸಿನೀರನ್ನು ಚೆನ್ನಾಗಿ ಕಾಯಿಸಿ ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಂಗೆ ನೀವು ಬಿಸಿನೀರನ್ನು ಕುಡಿಸ್ತಾ ಬಂದರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಮೋಷನ್ ಎಲ್ಲ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಹೊಟ್ಟೆ ನೋವು ಬರೋದು, ಮೋಷನ್ ಮಾಡೋದಕ್ಕೆ ಮುಕ್ಕಳಿದ್ರು ಮಕ್ಕಳಿಗೆ ಹೋಗೋದಕ್ಕೆ ಆಗ್ತಾ ಇರೋದಿಲ್ಲ, ನೋವು ತಡೆಯೋದಕ್ಕಾಗೋದಿಲ್ಲ ಪುಟಾಣಿ ಮಕ್ಕಳಿಗೆ. ನೀವು ಒನ್ ಅವರ್ಗೆ ಇಲ್ಲ ಟೂ ಅವರ್ಗೆ ನೀರನ್ನು ಕುಡಿಸ್ಬೇಕಾಗುತ್ತೆ. ಫೀಡಿಂಗ್ ಬರೀ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಬೇಡ, ಇನ್ನು ಬೇರೆ ಟೈಮ್ ಫುಡ್ ತಿನ್ನಿಸ್ತಾ ಇದ್ದೀರಾ ಅನ್ನೋ ಟೈಮಲ್ಲಿ ಒಂದು ಟೂ ಟೂ ಅವರ್ಗೆ ಒಂದ್ಸರಿ ನೀವು ಕುಡಿಸ್ಬೇಕು. ನಾನು ಡೋರಾಗ ಹಾಗೆ ಮಾಡೋದು. ಕೇಳ್ತಾ ಇರ್ತಾಳೆ ಅವಾಗವಾಗ, ನಮ್ಮ ಯಶಿಕಾ ನೀರು ಕುಡಿತಾ ಇರ್ತಾಳಲ್ವಾ, ಅವಳು ಸನ್ನೆ ಮಾಡಿ ಕೇಳ್ತಾ ಇರ್ತಾಳೆ. ಟೂ ಅವರ್ಸ್ಗೆ ಒಂದ್ಸರಿ ಸ್ವಲ್ಪ ಬಿಸಿ ನೀರನ್ನು ಕುಡಿಸಿದ್ರೆ ತುಂಬ ಚೆನ್ನಾಗಿ ಹೆಲ್ದಿನೂ ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ನು ತುಂಬ ಅಂದರೆ ತುಂಬ ಒಣಗಿರೋ ಥರ ಆಗೋದಿಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ. ನಮ್ಮ ಡೋರಾಗ ಅದೇ ರೀತಿ ಮಾಡಿದ್ರು ಫ್ರೆಂಡ್ಸ್. ಬನ್ನಿ, ಇವಾಗ ಡೋರಾ ಮಲ್ಕೊಂಡಿದ್ದಾಳೆ, ನಾನು ಮಲ್ಕೋಬೇಕು, ಎಲ್ಲ ಮಲ್ಕೊಂಡಿದ್ದಾರೆ. ಸ್ವಲ್ಪ ಅಮ್ಮನ ನೋಡ್ಕೊಳ್ತಾ ಇದ್ದೀನಿ. ನಾನು ಮಲ್ಕೊಳ್ಳೋದು ತುಂಬ ಲೇಟ್ ಆಗುತ್ತೆ. ಎಷ್ಟು ಗಂಟೆ ಅಂತಂದರೆ ಒಂದು ಎರಡು ಗಂಟೆ, ಒಂದು ಗಂಟೆ ಅಲ್ಲಿವರೆಗೂ ನಮ್ಮ ಅಮ್ಮನ ಮಾತಾಡ್ತಾ ಇರ್ತೀನಿ. ನಮ್ಮ ಅಮ್ಮ ನೈಟಲ್ಲಿ ಜಾಸ್ತಿ ನಿದ್ದೆ ಮಾಡೋದಿಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡ್ರೆ ಅವ್ರಿಗೂ ಸ್ವಲ್ಪ ಖುಷಿಯಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾತಾಡ್ಕೊಂಡು ಕೂತಿರ್ತೀನಿ. ಎಡಿಟಿಂಗ್ ಎಲ್ಲ ಮಾಡ್ತಾ ಇರಬೇಕಾಗುತ್ತೆ ಫ್ರೆಂಡ್ಸ್. ಆ ಕಣ್ಣೆಲ್ಲ ತುಂಬ ನೋವು. ಒಂದು ಹದಿನೈದು ದಿನ ಆಯಿತು ನಾನು ಸರಿಯಾಗಿ ನಿದ್ದೆನೇ ಮಾಡಿಲ್ಲ. ಯಾವಾಗ ಚೆನ್ನಾಗಿ ಮಲ್ಕೋತೀನಿ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅಮ್ಮನೂ ಸಹಿತ ಅಡ್ಮಿಟ್ ಮಾಡ್ತಾ ಇದ್ದೀವಿ. ಆ ರಂಗ ಬರ್ತಾ ಇದ್ದಾರೆ. ಏನೂ ಇಲ್ಲ, ಅಮ್ಮಂಗೆ ಸ್ವಲ್ಪ ಊಟ ಜಾಸ್ತಿ ಮಾಡ್ತಾ ಇಲ್ಲ, ಸುಸ್ತು ಜಾಸ್ತಿ ಆಗ್ತಾ ಇದೆ, ಮತ್ತು ಹೆಲ್ತ್ ಇಶ್ಯೂ ಒಂಥರ ಉಸಿರಾಡೋದಕ್ಕೆ ಇಲ್ಲಿ ತೊಂದರೆ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ಚೆನ್ನಾಗೇ ಮಾತಾಡ್ತಾರೆ, ಭಯ ಆಗುತ್ತೆ ಫ್ರೆಂಡ್ಸ್. ರಂಗ ಬರ್ತಾ ಇದ್ದಾರೆ. ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ಗಾಡ್ ಬ್ಲೆಸ್ you, ಅಮ್ಮಂಗೆ ಹುಷಾರಾಗಲಿ, ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ ಅಂತ. ಅದು ನೋಡಿ ಖುಷಿ ಆಯಿತು ಫ್ರೆಂಡ್ಸ್. ನನ್ನ ಫ್ಯಾಮಿಲೀಲಿ ನೀವು ಒಬ್ಬರು ಅಂತ ಅಂದ್ಕೊಂಡು ಇಷ್ಟು ಒಳ್ಳೆ ಕಮೆಂಟ್ ಮಾಡ್ತೀರಲ್ವ. ನಾನು ಯಾವತ್ತಿದ್ರೂ ಇವಾಗಲೂ ಅನ್ನೋದು ಹಾಗೆ, ನಾನು ಯಾವತ್ತಿದ್ರೂ ಹೀಗೆ ಅನ್ನೋದು ಫ್ರೆಂಡ್ಸ್. ನೀವೇ ನಮ್ಮ ಫ್ಯಾಮಿಲಿ. ಏನೇ ತೊಂದರೆ ಆದರೂ ಒಂಥರ ಒಳ್ಳೆ ರೀತಿಲಿ ಧೈರ್ಯ ತಗೊಳ್ಳಿ ಅಂತ ಕಮೆಂಟ್ ಮಾಡ್ತೀರಲ್ವ, ಅಷ್ಟು ಸಾಕು ನಮಗೆ.
ಏನು ಕೊಡೋದು ಬೇಡ, ನೀವು ಧೈರ್ಯ ತುಂಬಿದರೆ ಸಾಕು, ಒಂದೊಳ್ಳೆ ಮಾತಾಡಿದರೆ ಸಾಕಾಗುತ್ತೆ. ನಾವು ತುಂಬ ಕುಗ್ಗೋಗಿರ್ತೀವಿ, ಆ ಟೈಮಲ್ಲಿ ಒಂದೊಳ್ಳೆ ಮಾತಾಡ್ತೀರಲ್ವ, ನನಗೆ ಅದೇ ಒಂದು ಶಕ್ತಿಯಾಗಿ ಕಾಣುತ್ತೆ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೇನು ಮುಂದೆ ಕಂಟಿನ್ಯೂ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ತುಂಬ ಸಿಂಪಲಾಗಿರುತ್ತೆ ಡೋರ, ಆರಾಮ್ಸಾಗಿ ನೋಡಿ ಆರಾಮ್ಸಾಗಿ ಮಲ್ಕೊಂಡಿದ್ದಾಳೆ. ಒಂದು ಎರಡು ಗಂಟೆ ಎರಡೂವರೆ ಹಂಗೆ ಬಂದುಬಿಡ್ತಾಳೆ. ಅವಳಿಗೆ ಯಾವಾಗ ಯಾವಾಗ ಹೊಟ್ಟೆ ಹಸಿವಾಗುತ್ತೆ ಅವಾಗ ಬರ್ತಾ ಇರ್ತಾಳೆ. ನೈಟ್ ಹೊತ್ತು ಡೋರಾ ಮಲ್ಕೊಂಡಿದ್ದಾದಮೇಲೆ ಫೀಡಿಂಗ್ ಮಾಡ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ನಾನಾಗಿ ನಾನೇ ಫೋರ್ಸ್ ಮಾಡಿ ಫೀಡಿಂಗ್ ಮಾಡ್ಸೋದಕ್ಕೆ ಹೋಗೋದಿಲ್ಲ. ನ್ಯೂ ಬಾರ್ನ್ ಬೇಬಿ ಆದರೆ ಟೂ ಅವರ್ಸ್ಗೆ ಒಂದ್ಸರಿ ಮಾಡಿಸ್ಬೇಕಾಗುತ್ತೆ ಫೀಡಿಂಗನ್ನು. ಈ ಮಗು ಊಟ ಮಾಡ್ತಾ ಇದೆ ಅಲ್ವಾ, ಆ ಮಗು seven month baby eight month baby ಆದರೆ ಏನೂ ಪರವಾಗಿಲ್ಲ, ಅವ್ರು ಯಾವಾಗ ಹೇಳ್ತಾರೆ ಆವಾಗ ಫೀಡಿಂಗ್ ಮಾಡಿಸ್ಬೋದು. ಆದರೆ ನ್ಯೂ ಬಾರ್ನ್ ಬೇಬಿ ನೀವು ಇನ್ನೂ ಊಟ ಕೊಡ್ತಾ ಇಲ್ಲ, ಫುಡ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಬರೀ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಟೂ ಅವರ್ಸ್ಗೊಂದ್ಸರಿ ನೀವು ಫೀಡಿಂಗ್ ಕೊಡಲೇಬೇಕಾಗುತ್ತೆ ನ್ಯೂ ಬಾರ್ನ್ ಬೇಬಿಗೆ. ಇವಾಗ ನಮ್ಮ ಡೋರಾ ಹತ್ರ ಮಾತ್ರ ಕೊಡ್ತೀನಿ. ಅವಳು ಎರಡೂವರೆ ಹಂಗೆ ಎದ್ದೊಳ್ತಾಳೆ, ಕಂಪಲ್ಸರಿಯಾಗಿ ಒಂಥರ ಅಲಾರಾಮ್ ಇದ್ದಂಗೆ ಎರಡೂವರೆಗೆ ಎದ್ದೊಳ್ತಾಳೆ. ಚೆನ್ನಾಗಿ ಫೀಡಿಂಗ್ ಮಾಡಿಸಿ ಮಲಗಿಸ್ಬಿಟ್ರೆ ಮತ್ತೆ ಆರಾಮ್ಸಾಗಿ ಬೆಳಗ್ಗೆವರೆಗೂ ಒಂದು ಆರೂವರೆ ಏಳುವರೆವರೆಗೂ ಚೆನ್ನಾಗಿ ಆರಾಮ್ಸಾಗಿ ಮಲ್ಕೊಂಡ್ಬಿಡ್ತಾಳೆ. ನಾನು ವೀಡಿಯೋ ಎಡಿಟಿಂಗ್ ಆವಾಗಲೇ ಮೇನ್ ಮಾಡ್ತಿರ್ಬೇಕಾದ್ರೆ ಎದ್ದೊಳ್ತಾಳೆ. ಆವಾಗ ಫೀಡಿಂಗ್ ಮಾಡ್ಸಿದ್ರೆ ಎದ್ದು ಆಟ ಆಡ್ತಿರ್ತಾಳೆ. ಆಮೇಲೆ ಮತ್ತೆ ಅವಳಿಗೆ ರಾಗಿ ಸರಿ ಏನು ಫುಡ್ ಕೊಡಬೇಕು ಅದೆಲ್ಲ ಫುಡ್ ಕೊಡ್ತಾ ಇರ್ತೀನಿ. ಹೌದು, ನೈಟ್ ಹೊತ್ತು ಡೋರಾ ಎದ್ದಾಗ ಮಾತ್ರ ಫೀಡಿಂಗ್ ಕೊಡ್ತೀನಿ, ಅದು ಬಿಟ್ಟರೆ ಕೊಡೋದಿಲ್ಲ. ನಾನಾಗಿ ನಾನೇ ಫೋರ್ಸ್ ಮಾಡಿ ಕೊಡೋದಕ್ಕೆ ಹೋಗೋದಿಲ್ಲ. ಮಕ್ಕಳು ಹತ್ರ ಖಂಡಿತವಾಗಿಯೂ ಕೊಡಿ, ಏನು ತೊಂದರೆ ಆಗೋದಿಲ್ಲ. ಓಕೆನಾ? ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Okay, bye bye friends, lots of love you.